Hey guys, welcome to another video. ಇವತ್ತಿನ ಈ ವಿಡಿಯೋದಲ್ಲಿ ಧ್ರುವಂತ್ ಅವರು ಮತ್ತು Gilli nata ಅವ್ರ ನಡುವೆ ಸಿಕ್ಕಾಪಟ್ಟೆ ವಾದ ವಿವಾದ ನಡೀತಾ ಇದೆ. ಬನ್ನಿ ಅದರ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ ಗೈಸ್. ನಿನ್ನೆ ಎಪಿಸೋಡಲ್ಲಿ ಆಲ್ಮೋಸ್ಟ್ ಆಲ್ ಎಂಡಲ್ಲಿ ತೋರಿಸಿದ್ರು ಗೈಸ್, ಗಿಲ್ಲಿ ಮತ್ತು ಧ್ರುವಂತ್ ಅವರ ನಡುವೆ ಸಿಕ್ಕಾಪಟ್ಟೆ ವಾದ ವಿವಾದ ನಡೀತಾ ಇರುವಂಥ ಪ್ರೋಮೋನ ಬಿಟ್ಟಿದ್ರು. ಅದೇ ರೀತಿ ಫೈನಲಿ ಪ್ರೋಮೋನ ಅಪ್ಲೋಡನ್ನು ಮಾಡಿದ್ದಾರೆ. ಈ ಪ್ರೋಮೋದಲ್ಲಿ ಏನಪ್ಪ ಅಂತಂದರೆ ಅಶ್ವಿನಿ ಗೌಡ ಅವರು ಯಾವಾಗ ನೋಡಿದ್ರು ಗಿಲ್ಲಿ ಗಿಲ್ಲಿ ಅಂತ ಇರ್ತಿರಲ್ಲ ಅಂದ್ಬಿಟ್ಟು ಯಾರಿಗೋ ಒಬ್ರಿಗೆ ಹೇಳ್ತಾ ಇದ್ದಾರೆ. ಅವಾಗ ಧ್ರುವಂತ್ ಅವರು ಔಟ್ಸೈಡ್ ಕುಂತ್ಕೊಂಡು ಏನಪ್ಪ ಅಂದರೆ ಒಬ್ಬರನ್ನ ನಿಂದಿಸಿ, ಒಬ್ಬರನ್ನ ಕಾಮಿಡಿಯನ್ನು ಮಾಡಿ, ಒಬ್ಬರ ವ್ಯಕ್ತಿತ್ವವನ್ನು ಕೆಳಗೆ ಹಾಕಿ ಮಾಡೋದು ಕಾಮಿಡಿ ಅಲ್ಲ ಯಾವುದೇ ಕಾರಣಕ್ಕೂ ಅಂತ ಮಾತಾಡ್ತಾ ಇರ್ತಾರೆ. ಗಿಲ್ಲಿ ಅವ್ರು ಏನಪ್ಪ ಅಂದರೆ ಎಲ್ಲ ಟೈಮಲ್ಲೂ ಗೈಸ್ ಅವರು ಕಾಮಿಡಿಯನ್ನು ಮಾಡೋದು ಒಂದು ಕಡೆ ತಪ್ಪಾಗುತ್ತೆ. ಬಟ್ ಏನಪ್ಪ ಅಂದರೆ ಅವರು ಒಂದು ಪಾಸಿಟಿವ್ ಪಾಯಿಂಟ್ ಇದೆ. ಏನಪ್ಪ ಅಂದರೆ ಅವ್ರ ಹತ್ರ ಇರುವಂಥ ಅಸ್ತ್ರ ಏನಪ್ಪ ಅಂದರೆ ಕಾಮಿಡಿ. ಕಾಮಿಡಿಯಲ್ಲೇ ನೀನು ಏನೇನು ತಪ್ಪನ್ನು ಮಾಡ್ತಾ ಇದೆಯಾ, ನೀನು ಯಾವ ರೀತಿ ಇದೆಯಾ ಮನೆಯಲ್ಲಿ, ನೀನು ಯಾವ ರೀತಿ ಆಡ್ತಾ ಇಲ್ಲ ಅನ್ನೋದನ್ನ ಕಾಮಿಡಿಯಲ್ಲೇ ಹೇಳಿ ಬಿಸಾಕ್ತಾರೆ ಅಂತಲೇ ಹೇಳ್ಬೋದು. ಈ ಧ್ರುವಂತವ್ರು ಏನಪ್ಪ ಅಂದರೆ ಡೈರೆಕ್ಟ್ ಹೋಗಿ ಮಾತಾಡಲ್ಲ ಗೈಸ್. ಯಾವ ರೀತಿಯಪ್ಪ ಅಂದರೆ ಇವಾಗ ನಿಮಗೂ ನಮಗೂ ಆಗಲ್ಲ ಅಂತ ಬಂದರೆ ನಾವು ನಿಮ್ಮ ಹತ್ರ ಡೈರೆಕ್ಟ್ ಬಂದು ಜಗಳ ಆಡಲ್ಲ, ಬೇರೆಯವ್ರ ಹತ್ರ ಹೇಳ್ಕೊಡೋದು, ಎತ್ತು ಕಟ್ಕೊಡೋದು ಅಂತಾರಲ್ಲ ನೋಡಿ, ಆ ರೀತಿ ಒಬ್ಬರನ್ನ ಹೇಳ್ಕೊಟ್ಟು ಕೊಟ್ಟು ಕೊಟ್ಟು ಅವ್ರ ತಲೆಯಲ್ಲಿ ತುಂಬಾ ಫೀಡನ್ನು ಮಾಡೋದು, ಅವ್ರ ಬಗ್ಗೆ ನೆಗೆಟಿವ್ ಆಗಿ ಫೀಡ್ ಮಾಡಿ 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 ಅವ್ರನ್ನ ಮುಂದೆ ಬಿಟ್ಟು ಜಗಳ ಆಡ್ಸೋದು ಗೈಸ್. ಎಕ್ಸಾಂಪಲ್ ಯಾರಪ್ಪ ಅಂದರೆ ಅಶ್ವಿನಿ ಗೌಡ ಅವರು ಮತ್ತು ಧ್ರುವಂತ್ ಅವರು ಇಬ್ಬರು ಕೂಡ ಮಲ್ಲಮ್ಮ ಅವ್ರ ತಲೆಗೆ ತುಂಬಿ ತುಂಬಿ ಮಲ್ಲಮ್ಮ ಅವರು Gilli nata ಜೊತೆ ಜಗಳ ಆಡಬೇಕು ಆ ಸ್ಟೇಜ್ಗೆ ಕ್ರಿಯೇಟನ್ನು ಮಾಡಿದರು. ಆ ಟೈಮಲ್ಲೂ ಸಹ ಗಿಲ್ಲಿ ಅವರು ಒಳ್ಳೆ ಪಂಚ್ ಹೊಡೆದು ಕಳಿಸಿದ್ರು ಅಂತಲೇ ಹೇಳ್ಬೋದು. ಮಾತು ಬಲ್ಲವನಿಗೆ ಜಗಳ ಇಲ್ಲ ಗೈಸ್. ಗಿಲ್ಲಿ ಅವ್ರಿಗೆ ಏನೇ ಮಾತಾಡೋಕೆ ಹೋದ್ರು ರಿಟರ್ನ್ ಪಂಚ್ಗಳನ್ನು ಹೊಡೆದು ಅವ್ರು ಎಂಥ ಪಾಯಿಂಟ್ಗಳನ್ನು ಹಾಕಿದ್ರು ಅದಕ್ಕೆ ಇನ್ನೊಂದು ಪಾಯಿಂಟನ್ನು ಹಾಕಿ ನಿಲ್ಲಿಸೇ ನಿಲ್ಲಿಸ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಔಟ್ ಸೈಡ್ ಬಂದು ಕುಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಹೇಳ್ತಾರೆ ರಿಷಾ ಅವರು ಸ್ವಲ್ಪನಾರು ನಯ ನಾಜುಕು ಎಲ್ಲನೂ ಕಲ್ತ್ಕಪ್ಪ ಅಂತ ರಿಷಾ ಅವ್ರು ಯಾರಿಗೆ ಹೇಳ್ತಾ ಇರೋದು, ಗಿಲ್ಲಿಗೆ ಹೇಳ್ತಾ ಇರೋದು. ನಾನು ಹೇಳೋದೇನಪ್ಪ ಅಂತಂದರೆ ಮೊದಲು ರಿಷಾ ಅವರೇ ನಯ ನಾಜುಕನ್ನ ಕಲ್ತ್ಕೋಬೇಕು, ಮತ್ತು ಯಾವ ಯಾವ ವಿಷಯಕ್ಕೆ ಯಾವ ರೀತಿ ಮಾತಾಡಬೇಕು, ಯಾವ ವಿಷಯಕ್ಕೆ ಜಗಳ ಆಡಬೇಕು, ಯಾವ ವಿಷಯಕ್ಕೆ ಜಗಳ ಆಡಬಾರ್ದು ಅನ್ನೋದನ್ನ ಫಸ್ಟು ರಿಷಾ ಅವರು ಕಲ್ತ್ಕೊಂಡ್ರೆ ಬೆಟರ್ ಆಗಿರುತ್ತೆ ಗೈಸ್. ಅವ್ರು ಹೋಗಿ ಗಿಲ್ಲಿ ಅವ್ರಿಗೆ ಹೇಳ್ತಾ ಇರೋದು ನಯ ನಾಜುಕನ್ನ ಕಲ್ತ್ಕಪ್ಪ ನೀನು ಸ್ವಲ್ಪನಾರು ಅಂತ ಹೇಳ್ತಾರೆ. ಆಮೇಲೆ ಧ್ರುವ ಅಂತವ್ರು ಸುಮ್ಮನೆ ಕುಂತ್ಕೋಬೇಕು ತಾನೆ. ಕುಂತ್ಗಳದ್ದು ಏನು ಮಾಡಿದ್ರು, ಕೆಣಕಿದ್ರು. ಏನಪ್ಪ ಅಂದರೆ ಗಿಲ್ಲಿ ಅವ್ರನ್ನ ನಿನ್ನ ಬಗ್ಗೆ ಒಬ್ಬರಾರ ನಾ ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೇದನ್ನ ಮಾತಾಡ್ತಾರ, ಎಲ್ಲರೂ ಕೂಡ ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡೋರೆ ಅಂತ ಹೇಳಿದ ತಕ್ಷಣ ಗಿಲ್ಲಿ ಅವರು ಟ್ರಿಗರ್ ಆಯಿತು. ನಿನ್ನ ಬಗ್ಗೆ ಏನು ಎಲ್ಲರೂ ಒಳ್ಳೇದಕ್ಕೆ ಮಾತಾಡ್ತಾರ, ಯಾವ ರೀತಿ ನೀನು ಉಪಯೋಗಿಸ್ಕೊಳ್ತಾ ಇದ್ದ ಮಲ್ಲಮ್ಮ ಅವ್ರನ್ನ ಅವರೆಲ್ಲರನ್ನೂ ಕೂಡ ಅಂದ್ಬಿಟ್ಟು ಹೇಳಿದ ತಕ್ಷಣ ಧ್ರುವಂತವ್ರು ಫುಲ್ಲು ಟ್ರಿಗರ್ ಆಗ್ಬಿಡ್ತು. ಏನು ಇವನು ನನ್ನೇ ಈ ರೀತಿ ಮಾತಾಡ್ಬಿಟ್ನಲ್ಲ ಅಂದ್ಬಿಟ್ಟು ಬಿಗ್ ಬಾಸ್ ಮನೇಲಿ ಇರೋ ದಿನ ನೀನು ನನ್ನ ಬಗ್ಗೆ ಮಾತೇ ಆಡಂಗಿಲ್ಲ ಅಂತ ಹೇಳ್ತಾವ್ರೆ. ಗಿಲ್ಲಿ ಅವ್ರು ಬೇರೆ ಇಲ್ಲ, ನಾನು ಮಾತೇ ಮಾತಾಡ್ತೀನಿ ನಿನ್ನ ಜೊತೆ, ನೀ ಮಾತಾಡಬೇಡ ನಾನು ಮಾತಾಡ್ತೀನಿ, ನನ್ನನ್ನು ಮಾತಾಡಬೇಡ ಅನ್ನೋದಕ್ಕೆ ನಿನಗೆ ಯಾವ ರೈಟ್ಸ್ ಇದೆ ಅಂದ್ಕೊಂಡು ಸಿಕ್ಕಾಪಟ್ಟೆ ವಾದ ವಿವಾದಗಳು ನಡೀತಾ ಇದೆ ಗೈಸ್. ಗಿಲ್ಲಿ ಅವ್ರಿಗಂತೂ ಮಾತಂತೂ ಕೊಡೋಕ್ಕಾಗಲ್ಲ, ಒಳ್ಳೊಳ್ಳೆ ಪಾಯಿಂಟನ್ನು ಹಾಕ್ತಾರೆ. ಗಿಲ್ಲಿ ಅಂದರೆ ಸುಮ್ಮನೆನಾ ಅಂದ್ಬಿಟ್ಟು ಒಂದು ಟೈಟಲನ್ನು ಹಾಕ್ಬಿಟ್ಟು ಬಿಟ್ಟಿದ್ದಾರೆ ಗೈಸ್, ತುಂಬಾ ಚೆನ್ನಾಗಿದೆ. ಹಾಗೆ ಗಿಲ್ಲಿ ಅವ್ರಿಗೆ ಗೊತ್ತಲ್ಲ, ಒಳ್ಳೊಳ್ಳೆ ಪಂಚ್ ಡೈಲಾಗನ್ನು ಹೊಡೆದು ನಿಲ್ಲಿಸ್ತಾರೆ ಗೈಸ್. ಆಮೇಲೆ ಏನಪ್ಪ ಅಂದರೆ ಅವ್ರ ಹತ್ರ ಇರುವಂಥ ಅಸ್ತ್ರ ಏನಪ್ಪ ಅಂದರೆ ಕಾಮಿಡಿ ವಿಚಾರದಲ್ಲೇ ನೀನು ಯಾವ ರೀತಿ ಆಡ್ತಾ ಇದೆಯಾ, ನೀನು ಮಲ್ಲಮ್ಮ ಅವರಿದ್ದಾಗ ಯಾವ ರೀತಿ ಉಪಯೋಗಿಸ್ಕೊಳ್ತಾ ಇದ್ದೆ ಅವ್ರನ್ನ, ಹಾಗೆ ಹೀಗೆ ಅಂದ್ಬಿಟ್ಟು ತುಂಬಾ ಕಾಮಿಡಿ ಮಾಡ್ಕೊಂಡು ಎಲ್ಲವನ್ನು ಕೂಡ ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಅಶ್ವಿನಿ ಗೌಡ ಅವ್ರೂ ಅಷ್ಟೇ ಅವ್ರಿಗೆಲ್ಲರಿಗೂ ಕೂಡ ಏನಪ್ಪ ಅಂದರೆ ಡೈರೆಕ್ಟ್ ಸೀರಿಯಸ್ ಆಗಿ ಜಗಳ ಆಡೋಕೆ ಹೋಗಲ್ಲ, ಫನ್ ಫನ್ ಟೈಪಲ್ಲೇ ಒಂದೊಂದು ಮಾತುಗಳನ್ನು ಹೇಳಿ ಸಿಕ್ಕಾಪಟ್ಟೆ ಅವ್ರಿಗೆ ಟಾಂಗನ್ನು ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು Gilli nata ಅವರು. ಹಾಗೆ Gilli nata ಅವರು ಈ ಸೀಸನ್ 12 ಅಂದರೆ Gilli nata ಅವ್ರಿಗೆ, Gilli nata ಅವ್ರು ಇಲ್ಲ ಅಂತಂದರೆ ಈ ಸೀಸನು ಫುಲ್ಲು ಬೋರ್ ಆಗ್ಬಿಡೋದು ಅಂದ್ಕೊಳ್ಳಿ. ಏಕೆಂದರೆ ಆಲ್ಮೋಸ್ಟ್ ಅಲ್ಲಿ 90% ಈಗ ಒಂದು ಸೈಡ್ ಗೇಮ್ ಆಗಿಬಿಟ್ಟಿದೆ. ಗಿಲ್ಲಿ ಅವರೇ ವಿನ್ನರ್ ಅನ್ನುವಂತಹ ಅನೌನ್ಸ್ಮೆಂಟು ಕೂಡ ಆಗ ಸ್ಟೇಜಿಗೆ ಬಂದ್ಬಿಟ್ಟಿದೆ ಗೈಸ್. ಎಲ್ಲ ಕೂಡ ಆಡಿಯನ್ಸ್ಗಳು ಕೂಡ ಗಿಲ್ಲಿನೇ ಗೆಲ್ಲೋದು ಈ ಸೀಸನ್ ಅಂತ ಅನ್ಕೋಬಿಟ್ಟಿದ್ದಾರೆ. ಬಟ್ ಸೆಕೆಂಡ್ ಥರ್ಡ್ ಪ್ಲೇಸ್ಗೆ ಯಾರು ಬರ್ತಾರೋ ಅಂತ ಗೊತ್ತಿಲ್ಲ. ಬಟ್ ಈ ಸೀಸನ್ ನೋಡ್ಕೊಳ್ಳಿ, ಎಲ್ಲಿ ಗೈಸ್ ಎಲ್ಲರೂ ಕೂಡ ಯಾವ ಗೇಮಲ್ಲಾಗ್ಬೋದು ಯಾವುದ್ರಲ್ಲಾಗ್ಬೋದು ಯಾರು ಕೂಡ ಅಂತ ಹೇಳ್ಕೊಳ್ಳೋಂತಹ ಪರ್ಫಾರ್ಮೆನ್ಸನ್ನು ಯಾರು ಕೂಡ ಕೊಡ್ತಾ ಇಲ್ಲ. ಬಿಗ್ ಬಾಸ್ ಅಂದರೆ ಗಿಲ್ಲಿ ಅಂತಲೇ ಬರ್ತಾ ಇರೋದು ಸೀಸನ್ 12. ಯಾವ ಪ್ರೋಮೋಗಳಾಗಲಿ ಇನ್ಸ್ಟಾಗ್ರಾಮ್ ರೀಲ್ಸ್ಗಳಲ್ಲಾಗಲಿ ಬರೀ ಗಿಲ್ಲಿ ಅವ್ರದ್ದೇ, ಗಿಲ್ಲಿ kavya ಗಿಲ್ಲಿ kavya ಇವರಿಬ್ಬರದೇ ಗೈಸ್ ಬರ್ತಾ ಇರೋದು. ಅದರಲ್ಲಿ ಎಸ್ಪೆಷಲಿ ಗಿಲ್ಲಿ ಅವರಂತೂ ತುಂಬಾ ಆಟದಲ್ಲಿ ಮುಂದೆ ಹೋಗ್ಬಿಟ್ಟಿದ್ದಾರೆ. ಇನ್ನು ಧ್ರುವಂತ್ ಅವರು ಇವರೆಲ್ಲ ಇನ್ನೂ ತುಂಬಾ ಹಿಂದೆ ಇದ್ದಾರೆ. ಹಾಗೆ ವರ್ಲ್ಡ್ ಕಾರ್ಡ್ ಎಂಟ್ರಿ ಯಾರು ಹಾಗೆ ಏನಾರ ಒಂದು ಪೈಪೋಟಿಯನ್ನು ಕೊಟ್ಟರೆ ಕೊಟ್ಟಂಗೆ. ಬಟ್ ಗಿಲ್ಲಿ ಅವರ ಮಾತಿಗಂತೂ ನಿಲ್ಸೋಕ್ಕಾಗಲ್ಲ ಬಿಡಿ. ಏನೋ ಗೊತ್ತಿಲ್ಲ, ಅವರ ಎಲ್ಲರೂ ಕೂಡ ಬಿಗ್ ಬಾಸ್ ಮನೆಯವರು ಎಲ್ಲರೂ ಸಪ್ಪಗಿರ್ತಾರೆ, ಊಟ ಗೀಟ ಎಲ್ಲ ತಿಂದರು ಏನು ಮಾಡಿದ್ರು ಕೂಡ ಫುಲ್ ಡಲ್ ಆಗಿರ್ತಾರೆ. ಬಟ್ ಗಿಲ್ಲಿ ಅವರು ಏನು ಮಾಡ್ತಾರೋ ಗೊತ್ತಿಲ್ಲ, ಬಟ್ ಯಾವಾಗಲೂ ಕೂಡ ತುಂಬಾ ಆ್ಯಕ್ಟಿವ್ ಆಗಿರ್ತಾರೆ. ಹಾಗೆ ಧ್ರುವಂತ್ ಅವರು ಕೂಡ ಸಖತ್ತಾಗಿ ಟಕ್ಕರ್ನ ಕೊಡಿದ್ದಾರೆ ಗೈಸ್. ಹಾಗೆ ಧ್ರುವಂತ್ ಅವ್ರ ಬಗ್ಗೆ ನಿಮಗಿರುವಂಥ ಒಪಿನಿಯನ್ನ ತಪ್ಪದೆ ಕಮೆಂಟನ್ನು ಮಾಡ್ತಾ, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ಥರದ ಎಲ್ಲ ಲೇಟೆಸ್ಟ್ ನ್ಯೂಸ್ ಹಾಗೂ ಬಿಗ್ ಬಾಸ್ ಅಪ್ಡೇಟ್ಸ್ಗಳನ್ನು ಈ ಚಾನಲಲ್ಲಿ ಹಾಕ್ತಾ ಇರ್ತೀನಿ. Thanks for watching.